Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಬಂದು ಸಿಗಂದೂರ್ಗೆ ಹೋಗ್ತಾ ಇರೋಂಥದ್ದು ನೋಡ್ತಾ ಇರ್ಬೋದು. ತಾಯಿ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಇದು ಮೂರನೇ ಸಲ ನಾವು ಹೋಗ್ತಾ ಇರೋಂಥದ್ದು. ನಾವು ಜಾಸ್ತಿ ಟ್ರೈನಲ್ಲೇ ಹೋಗ್ತೀವಿ, ಯಾಕೆಂದರೆ ಕಂಫರ್ಟಬಲ್ ಆಗಿರುತ್ತೆ. ಆ ಬಸ್ಸಲ್ಲಾದರೆ ಹಿಂಸೆ ಆಗುತ್ತೆ. ಮತ್ತು ಟಿ ಟಿ ಆದರೆ ಒಂದು ಒಂದು ಐದಾರು ಪ್ಲೇಸ್ ಆದರೆ ಟಿ ಟಿ ಮಾಡ್ಕೊಂಡು ಹೋಗ್ಬೋದು. ನಾವು ಜಸ್ಟು ಆ ದೇವಸ್ಥಾನಕ್ಕೆ ಹೋಗಿ ಮತ್ತು ಇನ್ನೊಂದು ಒಂದು ಮಠ ಇದೆ, ಶ್ರೀಧರ ಮಠ ಅಂತ, ಅಲ್ಲಿ ಹೋಗ್ತೀವಿ ಅಷ್ಟೇ. ನೀನು ಎಲ್ಲೂ ಹೋಗೋದಿಲ್ಲ, ಮಕ್ಕಳು ಚಿಕ್ಕವರಾಗಿರೋದ್ರಿಂದ ತುಂಬಾ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು ಜಸ್ಟ್ ಅಲ್ಲಿ ದೇವಸ್ಥಾನ ಹೋಗ್ಬಿಟ್ಟು ಮತ್ತು ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲಿ ಒಂದು ಮಠ ಇದೆ, ಅಲ್ಲಿ ನಿಮ್ಗೆ ತೋರಿಸ್ತೀನಿ, ಅಲ್ಲಿ ಹೋಗಿದ್ದು ಬರೋಂಥದ್ದು. ಟ್ರೈನ್ ಆರು ಗಂಟೆಯಿಂದ ಏಳು ಅವರ್ ಜರ್ನಿ ಇರುತ್ತೆ. ಒಂದು ಗಂಟೆ ಕರೆಕ್ಟಾಗಿ ಬಂದು ರೀಚ್ ಆದ್ವಿ ಸಾಗರಕ್ಕೆ. ಸಾಗರದಿಂದ ಸ್ಟ್ರೈಟ್ ಬಂದರೆ ಎಡಗಡೆ ಪೊಲೀಸ್ ಸ್ಟೇಷನು, ಬಲಗಡೆ ಒಂದು ಪೆಟ್ರೋಲ್ ಬ್ಯಾಂಕ್ ಸಿಗುತ್ತೆ ಅಲ್ಲಿ. ಅಲ್ಲೇ ನಾವು ಹತ್ತುವಂಥದ್ದು, ಯಾಕೆಂದರೆ ಪೆಟ್ರೋಲ್ ಬ್ಯಾಂಕ್ ಹತ್ರನೇ ಒಬ್ಬ ಡೈರೆಕ್ಟು ಸಿಗಂದೂರ್ಗೆ ಹೋಗೋಕ್ಕೆ ಒಂದು ಬಸ್ ಇರುತ್ತೆ. ಅಲ್ಲೇ ಮೂರು ಸಲ, ಇದು ಮೂರನೇ ಸಲ ಬರ್ತಾ ಇರೋದಲ್ವ, ಮೂರು ಸಲನೂ ಅಲ್ಲೇ ಹತ್ತಿದ್ವಿ. ನೀವು ಬಲಗಡೆ ಹೋಗಿ ಮುಂದೆ ಹೋದರೆ ಅಲ್ಲಿ ಬಸ್ಸು ಹೋಗ್ತಲ್ಲ, ಗ್ರೀನ್ ಕಲರ್ ಬಸ್ಸು, ಆ ಪೆಟ್ರೋಲಿಂದ ಸ್ಟ್ರೈಟ್ ಹೋದರೆ ಅಲ್ಲಿ ನಿಮಗೆ ಸರ್ಕಾರಿ ಬಸ್ ಸಿಗುತ್ತೆ. ಇಲ್ಲಾಂದರೆ ಪ್ರೈವೇಟ್ ಬಸ್ಸು ಅಂತ ಅಂದರೆ ಸ್ಟ್ರೈಟ್ ಹೋಗಬೇಕು. ಆ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಅಲ್ಲಿಂದ ಮುಂದೆ ಸ್ಟ್ರೈಟ್ ಹೋದರೆ ಅಲ್ಲಿ ನಿಮಗೆ ಪ್ರೈವೇಟ್ ಗಾಡಿಗಳೆಲ್ಲ ಸಿಕ್ಕುತ್ತೆ. ನಾವು ಅಲ್ಲೇ ಪೆಟ್ರೋಲ್ ಬ್ಯಾಂಕಲ್ಲೇ ಹತ್ಕೊಳ್ತೀವಿ, ಅಲ್ಲಿ ಜನ ಏನು ಅಷ್ಟು ಇರೋದಿಲ್ಲ ಅಂತ ಅಂದ್ಬಿಟ್ಟು ಡೈರೆಕ್ಟ್ ಅಲ್ಲಿ ಹತ್ಕೊಳ್ತೀವಿ. ಅಲ್ಲಿಂದ ನೀವು ಪ್ರೈವೇಟ್ ಗಾಡಿಗೆ ಮುಂದೆ ಹೋದರೆ ನಿಮಗೆ ರಿಸ್ಕ್ ಆಗುತ್ತೆ, ಅಲ್ಲೇ ಬೆಟರ್. ನಾವು ಮೂರು ಸಲ ಮೂರು ಸಲನೂ ನಾವು ಅಲ್ಲೇ ಹತ್ತಿರೋಂಥದ್ದು, ನಿಮ್ಗೆ ಅದಕ್ಕೆ ತೋರಿಸ್ದೆ ಆ ಪೆಟ್ರೋಲ್ ಬ್ಯಾಂಕು. ಅಲ್ಲಿಂದ ಬಂದು ಸಂಜೆ ಆಗಿತ್ತು, ಏನು ದರ್ಶನ ಮಾಡೋಕ್ಕೆ ಹೋಗಲಿಲ್ಲ, ನಾವು ಬೆಳಗ್ಗೆನೇ ಮಾಡೋ ಅಂಥದ್ದು ಯಾವಾಗ ಬಂದ್ರೂ. ಅಲ್ಲೇ ಎಲ್ಲ ಇವಾಗಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇಂಪ್ರೂವ್. ಆವಾಗ ಟಾಯ್ಲೆಟ್ ಎಲ್ಲ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಸ್ನಾನ ಮಾಡೋಕ್ಕೆಲ್ಲ ಹಿಂಸೆ ಆಗ್ತಾಯಿತ್ತು ಅವಾಗೆಲ್ಲ. ಈಗೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನಿಮ್ಗೆ ಮುಂದೆ ವೀಡಿಯೋದಲ್ಲಿ ತೋರಿಸ್ತೀನಿ. ನಾನು ಸಂಜೆ ಹಂಗೆ ಬೆಳಗ್ಗೆ ಎಲ್ಲ ರಿಸ್ಕ್ ಆಗುತ್ತೆ, ಆಮೇಲೆ ಬಸ್ಸೆಲ್ಲ ಹೊರ್ಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು, ಮತ್ತು ಮಠಕ್ಕೂ ಹೋಗ್ಬೇಕಲ್ಲ, ಮತ್ತು ಇನ್ನೊಂದು ಟ್ರೈನು ನಾವು ಕ್ಯಾಚ್ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಸಂಜೆ ಟೈಮ್ ಇತ್ತಲ್ಲ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಲ್ಲೇ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇನೆ. ಈಗಂತೂ ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಅಲ್ಲೇ ಉಳ್ಕೊಳ್ಳೋಕ್ಕಾಗಿರ್ಬೋದು, ಮತ್ತು ನಾವೇನು ರೂಮ್ಗಳೆಲ್ಲ ಮಾಡ್ಕೊಳ್ಳಲ್ಲ ನೋಡಿ, ಆ ಚೌಟ್ರಿಲಿ ಉಳ್ಕೊಳ್ತೀವಿ ಎಲ್ಲ ಅಲ್ಲೇ ಆಲ್ಮೋಸ್ಟು. ಮತ್ತು ದೇವಸ್ಥಾನದಲ್ಲಿ ತುಂಬಾ ದೊಡ್ಡದಾಗಿರೋದ್ರಿಂದ ಅಲ್ಲೇ ನಮಗೆ ಕಂಫರ್ಟಬಲ್ ಆಗುತ್ತೆ, ಏನು ರೂಮ್ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ನೋಡ್ತಾ ಇರ್ಬೋದು, ಸಪ್ರೇಟಾಗಿ ಜೆಂಟ್ಸ್ಗೆ ಬೇರೆ ಮತ್ತು ಲೇಡೀಸ್ಗೆ ಬೇರೆ ಸ್ಥಾನದ್ದೆಲ್ಲ ಈ ಥರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಬಿಸಿನೀರು ಸಿಗುತ್ತೆ, ಇಪ್ಪತ್ತು ರೂಪಾಯಿ ಕೊಟ್ಟರೆ ಒಂದು ಬಕೆಟ್ ಕೊಡ್ತಾರೆ. ನಾನು ಸಂಜೆನೇ ಎಲ್ಲ ವೀಡಿಯೋ ಮಾಡಿಕೊಂಡೆ, ಯಾಕೆಂದರೆ ಬೆಳಗ್ಗೆ ಎಲ್ಲ ಆಗೋದಿಲ್ಲ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕೆ, ತುಂಬಾ ಕಷ್ಟ ಆಗುತ್ತೆ. ನಾವು ಎಷ್ಟು ಮೂರು ಗಂಟೆಗೆ ಎದ್ದಿದ್ವಿ, ಎಲ್ಲ ಒಬ್ರೊಬ್ರಾಗಿ ಸ್ನಾನ ಎಲ್ಲ ಮಾಡಿಕೊಂಡು, ಮತ್ತು ಐದು ಗಂಟೆಗೆ ಪೂಜೆ ಇತ್ತಲ್ವ, ಅದಕ್ಕೆ ಬೇಗ ನಾಲ್ಕೂವರೆಗೆ ಹೋಗಿ ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಜನ ಆಲ್ರೆಡಿ ಒಂದು ಸ್ವಲ್ಪ ಜನ ಬಂದು ಆಲ್ರೆಡಿ ನಿಂತಿದ್ರು. ಇನ್ನೂ ಹಾಫ್ ಆನ್ ಅವರ್ ಇತ್ತಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಒಂದೆರಡು ಫೋಟೋ ತೆಗೆಸ್ಕೊಂಡು ಒಂದು ಹಾಫ್ ಆನ್ ಅವರ್ ಅಲ್ಲೇ ಕೂತಿದ್ದು. ಮತ್ತು ದೇವಸ್ಥಾನ ಕರೆಕ್ಟಾಗಿ ಐದು ಗಂಟೆಗೆ ಓಪನ್ ಆಗ್ತು. ಆಮೇಲೆ ಹೋಗಿ ನಾನು ಸಂಕಲ್ಪ ಪೂಜೆ ಮಾಡಿಸೋಣ, ಅಲ್ಲೇ ಮೈಕಲ್ಲಿ ಹೇಳ್ತಾ ಇರ್ತಾರೆ ಏನೇನು ಪೂಜೆ ಮಾಡಿಸ್ಬೇಕು ಮತ್ತು ಎಷ್ಟೆಷ್ಟು ಅಂತ ಹೇಳ್ತಾ ಇರ್ತಾರೆ. ಅಲ್ಲೇ ಒಂದು ಬೋರ್ಡು ಹಾಕಿದ್ದಾರೆ. ನಾನು ಈ ಸಲ ಸಂಕಲ್ಪ ಪೂಜೆ ಮಾಡಿಸೋಣ ಅಂತ ಅಂತ ಅಂದ್ಬಿಟ್ಟು ಸಂಕಲ್ಪ ಪೂಜೆ ಮಾಡಿಸ್ದೆ. ನಿಮ್ಮ ಮನಸ್ಸಲ್ಲಿ ಏನೇ ಬೇಡಿಕೆ ಆಗಿರ್ಬೋದು, ಏನೇ ಏನು ಒಂದು ಮನೆ ಕಟ್ಟೋದಾಗಿರ್ಬೋದು, ಒಂದು ಮದುವೆ ಆಗಿಲ್ಲ ಅಂತ ಅನ್ನೋರಿಗೆ ಮದುವೆ ಆಗುತ್ತೆ ಅಂತ ಆ ಥರ ಏನೋ ಒಂದು ಸಂಕಲ್ಪ ಇಟ್ಕೊಂಡು ಪೂಜೆ ಮಾಡಿಸೋಂಥದ್ದು ನಾನು ಮಾಡಿಸ್ದೆ. ಅದು ಬಂದು ಫೈವ್ ಹಂಡ್ರೆಡ್ ಆಗುತ್ತೆ. ಮಾಮೂಲಿ ಪೂಜೆ ಎಲ್ಲ ನೂರು ರೂಪಾಯಿ ಆ ಥರ ಪ್ರಸಾದ ಎಲ್ಲ ಕೊಡ್ತಾರೆ. ಅದಕ್ಕೂ ಇದಕ್ಕೂ ಕೊಟ್ಟರು. ಎರಡು ಲಾಡು ಮತ್ತು ಇನ್ನೊಂದು ಪ್ರಸಾದ, ತೀರ್ಥ ಪ್ರಸಾದ ಮತ್ತು ಕಾಯಿ ಎಲ್ಲ ಕೊಟ್ಟಿದ್ದರು. ನಾವು ಏನು ಪೂಜೆ ಮಾಡಿಸ್ಲಿಲ್ಲ ಅಂದರೂ ಇಷ್ಟೆಲ್ಲ ಕೊಟ್ಟರು. ಮತ್ತು ಅಲ್ಲಿಂದ ಬಂದು ಇನ್ನೊಂದೆರಡು ಫೋಟೋ ತೆಗೆಸ್ಕೊಂಡು ಎಲ್ಲರೂ ಮತ್ತು ಅಲ್ಲಿ ಭೂತರಾಯ ದೇವಸ್ಥಾನ ಇದೆ, ಅಲ್ಲೂ ಹೋಗಿದ್ದು ಬಂದು ತಿಂಡಿ ಎಲ್ಲ ತಿಂದ್ಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತು ಹೋಗ್ತಾ ಇದ್ದೀವಿ ಮತ್ತೆ ರಿಟನು. ಇವತ್ತು ಯಾಕೆ ಅಂತ ಗೊತ್ತಿಲ್ಲ, ತುಂಬಾ ಲೇಟಾಗಿ ಬಂತು ಬನ್ಸ್ ಬಸ್ಸು. ಎಲ್ಲ ಪೂಜೆ ಎಲ್ಲ ಬೇಗ ಆಯಿತು, ಆದರೆ ಬಸ್ ಬಂದಿದ್ದು ಮಾತ್ರ ಲೇಟಾಗಿ ಆಗೋಯಿತು. ಅಲ್ಲಿಂದ ಡೈರೆಕ್ಟು ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಬಸ್ ಸ್ಟ್ಯಾಂಡಿಂದ ಅಲ್ಲಿ ವದರ ವರದನಹಳ್ಳಿ ಅಂತ ಸಿಗುತ್ತೆ, ಅದು ಶ್ರೀಧರ ಮಠ ಡೈರೆಕ್ಟು ಹೋಗೋಂಥದ್ದು. ಆ ಬಸ್ ಹತ್ತಬೇಕು. ಅಲ್ಲಿ ಜಸ್ಟು ಅಲ್ಲಿಂದ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಂದ್ಕೊತೀನಿ. ಅಲ್ಲಿ ಕೇಳಿದೆ, ಒಂದು ಏಳೆಂಟು ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳಿದ್ರು. ಅಲ್ಲಿ ನಿಮಗೆ ಹತ್ತುವರೆ ಒಂದು ಬಸ್ ಬರುತ್ತೆ, ಹನ್ನೊಂದುವರೆಗೆ ಒಂದು ಬಸ್ ಬರುತ್ತೆ. ಆಮೇಲೆ ನಂಗೆ ಟೈಮಿಂಗ್ಸು ಗೊತ್ತಾಗಲಿಲ್ಲ, ನಾವು ಹತ್ತಿದ್ದು ಹನ್ನೊಂದುವರೆ ಬಸ್ಗೆ ಹತ್ತಿದ್ವಿ. ಅಲ್ಲಿಂದ ಹೋಗಿ ಅಲ್ಲಿ ನೋಡ್ತಾ ಇರ್ಬೋದು ತೀರ್ಥ. ಅಲ್ಲಿ ಎಲ್ಲಿಂದ ಬರುತ್ತೆ ಅಂತ ಇದುವರೆಗೂ ಯಾರಿಗೂ ಗೊತ್ತಾಗಿಲ್ಲ ಅಂತೆ. ಅಲ್ಲಿ ಫುಲ್ ಕಾಡಂತೆ. ಅಲ್ಲಿ ಅಲ್ಲಿ ಇರೋರನ್ನ ಕೇಳಿದೆ, ಅವರು ಹೇಳಿರೋಂಥದ್ದು ಇದನ್ನು. ಅಲ್ಲಿ ಸ್ವಾಮೀಜಿ ಬಂದು ಇಲ್ಲಿ ನೀರಿಲ್ಲ ಅಂತ ತುಂಬಾ ಕಷ್ಟ ಇತ್ತಂತೆ ಅವ್ರು ಕುಡಿಯೋಕ್ಕೆ ಅಂತ ಅಂದ್ಬಿಟ್ಟು ಅಲ್ಲೇ ಉದ್ಭವ ಮಾಡಿದ್ರಂತೆ ನೀರನ್ನ. ತುಂಬಾ ಪ್ರಶಾಂತವಾಗಿ ತುಂಬಾ ಚೆನ್ನಾಗಿದೆ ಈ ಮಠ ಅಂತೂ. ಇದನ್ನು ಮಠನೂ ಅಂತಾರೆ, ಇಲ್ಲ ಅಂದರೆ ಆಶ್ರಮನೂ ಅಂತಾರೆ. ತುಂಬಾ ಚೆನ್ನಾಗಿದೆ. ಒಂಥರ ಪ್ರಶಾಂತವಾಗಿ, ಒಂಥರ ಮೈಂಡ್ ಆಗಿರ್ಬೋದು, ಮನಸ್ಸು ಆಗಿರ್ಬೋದು, ತುಂಬಾ ಪ್ರಶಾಂತವಾಗಿರುತ್ತೆ ಇಲ್ಲಿಗೆ ಬಂದರೆ. ಒಂದು ಸಲ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಒಳಗೆ ಇಲ್ಲಿ ದೇವಸ್ಥಾನದ ಒಳಗಡೆ ಫೋಟೋ ಆಗಲಿ ಮತ್ತು ವೀಡಿಯೋ ಆಗಲಿ ಏನೂ ಮಾಡೋ ಹಂಗೆ ಇರಲಿಲ್ಲ. ಅದಕ್ಕೆ ಇಲ್ಲಿ ಆಚೆ ಏನು ಒಂದು ಟಿ ವಿಲಿ ತೋರಿಸ್ತಾಯಿದ್ರು ಅಂತ ಅಂದ್ಬಿಟ್ಟು ಅಲ್ಲೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇಲ್ಲಿ ಬಂದರೆ ನಿಜವಾಗ್ಲೂ ಮನಸ್ಸು ಏನೋ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಅವ್ರದ್ದು ಮತ್ತು ಡೀಟೇಲಾಗಿ ಇಲ್ಲಿಂದ ಕೊಟ್ಟಿದ್ದಾರೆ, ಅವ್ರು ಯಾ ಎಲ್ಲಿಂದ ಬಂದರು ಮತ್ತು ಅವ್ರು ಯಾವ ಥರ ಇಲ್ಲಿ ಏನೇನೆಲ್ಲ ಪವಾಡ ಮಾಡಿದ್ರು ಅಂತ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಆದರೆ ನನಗೆ ಟೈಮ್ ಇರಲಿಲ್ಲ, ಎಲ್ಲ ಲೇಟಾಯಿತು ಲೇಟಾಯಿತು ಅಂತ ಅಂತ ಇದ್ದರು. ಅದಕ್ಕೆ ನಾನು ಬೇಗ ಬೇಗ ಒಂದು ಸಣ್ಣ ವೀಡಿಯೋ ಮಾಡಿಕೊಂಡೆ ಅಷ್ಟೇನೆ. ಅಲ್ಲಿಂದ ಬೇಗ ಹೋಗಿ ಅಲ್ಲಿ ಅಲ್ಲೇ ಊಟಕ್ಕೆ, ಇಲ್ಲಿ ಪೂಜೆ ಆದ ತಕ್ಷಣ ಅಲ್ಲಿ ಊಟಕ್ಕೆ ಕುಣಿಸ್ಬಿಡ್ತಾರೆ ಕರೆಕ್ಟಾಗಿ ಒಂದು ಗಂಟೆಗೆ. ನಮಗೆ ಊಟ ಬಡಿಸೋದು ಒಂದು ಹತ್ತು ನಿಮಿಷ ಕಾಲು ಗಂಟೆ ಆಗುತ್ತೆ. ಅಷ್ಟರಲ್ಲಿ ಹೋಗಿ ಕೂತ್ಕೊಂಡೆ. ಅಲ್ಲಿ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಅಲ್ಲಿನ ತಿಳಿ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಪಾಯಸ ಆಗಿರ್ಬೋದು, ಮತ್ತು ಮಜ್ಜಿಗೆ ಆಗಿರ್ಬೋದು, ಮತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡಿದರು, ಮತ್ತು ಗಟ್ಟಿ ಸಾಂಬಾರು ತುಂಬಾ ಎಲ್ಲ ಚೆನ್ನಾಗಿತ್ತು. ಅಲ್ಲಿನ ನೀರು ನಿಜವಾಗ್ಲೂ ತುಂಬಾ ರುಚಿಯಾಗಿರುತ್ತೆ. ಇದುವರೆಗೂ ಕಂಡುಹಿಡಿಯೋಕ್ಕಾಗಿಲ್ಲ ಅದು ಎಲ್ಲಿಂದ ಬರುತ್ತೆ ಅಂತ. ತುಂಬಾ ಚೆನ್ನಾಗಿತ್ತು. ನೀರು ಕುಡ್ಕೊಂಡು ಬೇಗ ಬಸ್ ಬಂದುಬಿಡ್ತು. ಬಸ್ ಹತ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗಿ ಇನ್ನೂ ಹಾಫ್ ಆನ್ ಅವರ್ ಅಂತ ಅಂದರು. ಅಲ್ಲಿ ಕೂತ್ಕೊಂಡು ಅಲ್ಲೇ ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡು ಫೋಟೋ ತೊಗೊಂಡು ಬಂದ್ವಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ವೀಡಿಯೋ. ಒಂದು ಸ್ವಲ್ಪನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Okay, bye friends.